ನಮಸ್ಕಾರ ಎಲ್ರಿಗೂ. ಎಲ್ಲ ವೃಕ್ಷಾಸನ ಅಂತ ಹೇಳೋದನ್ನು ಹೇಳಿ ಎಲ್ಲಿ ಮಾಯ ಆಗಿಬಿಟ್ಲು ಅಥವಾ ಯೂಟ್ಯೂಬ್ ಓಪನ್ ಮಾಡಲಿಕ್ಕೆ ಹೇಳ್ಕೊಡ್ತೇನೆ ಅಂತ ಹೇಳಿ ಎಲ್ಲಿ ಮಾಯ ಆಗಿಬಿಟ್ಲು ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ, ಶಾಪ್ ಸಹ ಸ್ವಲ್ಪ ಬ್ಯುಸಿ ಇತ್ತು, ಹಾಗಾಗಿ ಹೇಳಲಿಕ್ಕಾಗಲಿಲ್ಲ. ಆ ವೃಕ್ಷಾಸನದ ಮಹತ್ವ ಮತ್ತು ನಾನು ಮಾಡ್ತಾ ಇರುವಂಥ ಒಂದು ವೃಕ್ಷಾಸನದ ಭಂಗಿಯನ್ನು ಸೇರಿಸಿ ನಿಮಗೆ ಒಂದು ಚಿತ್ರವನ್ನು ನಾನು ಈ ವಿಡಿಯೋದಲ್ಲಿ ಹಾಕ್ತೇನೆ. ಗುರುಗಳ ಮುಖಾಂತರ ಕಲಿಯೋದಿದ್ರೆ ಯೋಗ ಕಲೀರಿ, ವ್ಯಾಯಾಮ ಮಾಡೋದಿದ್ರೆ ಬ್ಯಾಲೆನ್ಸ್ ಮಾಡೋದನ್ನು ಕಲೀರಿ ಅಷ್ಟೇ. ವ್ಯಾಯಾಮ ಅಂತ ಹೇಳಿದರೆ ಉಸಿರಾಟದ ಚಲನೆಯನ್ನು ನೀವು ನೋಡಬೇಕಂತೇಳಿಲ್ಲ, ಆದರೆ ಯೋಗ ಅಂತ ಹೇಳಿ ಬಂದಾಗ ಉಸಿರಾಟದ ಚಲನೆಯನ್ನು ನೀವು ನೋಡಲೇಬೇಕಾಗುತ್ತೆ. ಆ್ಯಸ್ ಪರ್ ಆ್ಯಸ್ ನಿಮ್ಮ ಜೀವನದ ಶೈಲಿ ಹೇಗಿದೆ, ನೀವು ಗಡಿಬಿಡಿಯಿಂದ ಹೊರಡ್ತೀರ. ಈಗ ನನ್ನ ಜೀವನದ ಶೈಲಿ ಏನಂದರೆ, ನಾನು ಬೆಳಿಗ್ಗೆ ಲೇಟಾಗಿ ಏಳೋದ್ರಿಂದ ಆಲ್ಮೋಸ್ಟ್ ಆಲ್ ನನಗೆ ಟೈಮ್ ಸಿಗೋದು ಭಾರಿ ಕಡಿಮೆ. ನನ್ನ ಮನಸ್ಸಿಗೆ ಬಂದಾಗ ನಾನು ವ್ಯಾಯಾಮ ಆಗಲಿ ಅಥವಾ ಯಾವುದೇ ಆಸನಗಳಿರ್ಬೋದು ನಾನು ಮಾಡ್ತಾ ಇರ್ತೇನೆ. ಅದು ಒಂಥರ ಹ್ಯಾಬಿಟ್ ಆಗಿ ಆಗಿದೆ. ಬಟ್ ನಾನು ಯಾವುದನ್ನು ಕೂಡ ಚಟಕ್ಕೆ ಅಂತೇಳಿ ತೊಗೊಂಡೋಗಿಲ್ಲ. ಅದು ಸಂಬಂಧಗಳಿರ್ಬೋದು ಅಥವಾ ಯೋಗ ಇರ್ಬೋದು. ಯೋಗ ಯೋಗ ಅಂತ ಹೇಳೋದು ಇದಕ್ಕೆ ಅಂತ ಕಾಣುತ್ತೆ. ಕೆಲವೊಮ್ಮೆ ಯೋಗ ಮಾಡಬೇಕಂತ ಅನಿಸುತ್ತೆ ತುಂಬ ಜನರಿಗೆ, ಬಟ್ ಆಲಸ್ಯ ಇರುತ್ತೆ. ಇನ್ನೊಂದಿಷ್ಟು ಜನರಿಗೆ ಯೋಗ ಮಾಡಬೇಕಂತ ಇರುತ್ತೆ, ಆರೋಗ್ಯ ಕೈ ಕೊಡುತ್ತೆ. ಇನ್ನೊಂದಿಷ್ಟು ಜನರಿಗೆ ಯೋಗವೇ ಒಂದು ದಿನಚರಿಯಾಗಿರುತ್ತೆ. ಅಂಥವ್ರು ಯಾವತ್ತೂ ಹೆಲ್ತಿಯಾಗಿರ್ತಾರೆ. ಬಟ್ ಹುಟ್ಟ ಒಂದಿಷ್ಟು ಸಮಸ್ಯೆಯೊಂದಿಗೆ ಬಂದವರಿಗೆ ನಾನು ಹೇಳೋದಿಷ್ಟೇ, ನಿಮ್ಮ ದೇಹವನ್ನು ಆರೋಗ್ಯಯುತವಾಗಿ ಕಾಪಾಡ್ಕೊಳ್ಬೇಕಂತ ನಿಮಗಿದ್ರೆ, ಅಂದರೆ ಹೆಲ್ತಿಯಾಗಿ ನೀವು ಇರಬೇಕು ಅಂತ ಹೇಳಿದರೆ ಖಂಡಿತ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸಿ. ಅದರಲ್ಲಿ ಯೋಗನೇ ಆಗಬೇಕಂತೇಳಿಲ್ಲ, ಯಾವುದೂ ಆಗತ್ತೆ. ಒಂದಿಷ್ಟು ಜನರೊಂದಿಗೆ ಬೆರೀರಿ, ನಿಮಗೆ ತಲೆಯಲ್ಲಿರುವಂಥ ಆಲೋಚನೆಗಳನ್ನು ಹೊರಗೆ ಹಾಕಿ. ಜೊತೆಗೆ ಎಲ್ಲದಕ್ಕಿಂತನೂ ಮೇನು ನಿಮ್ಮೊಳಗೆ ನೀವೊಂದು ಇಣುಕಿ ನೋಡಿ, ಆಗ ನಿಮಗೆ ಗೊತ್ತಾಗುತ್ತೆ ನಾವೇನು ಮಾಡ್ತಿದ್ದೇವೆ, ಏನು ಮಾಡಬಾರ್ದು ಅಂತ ಹೇಳೋದು. ಇದೆಲ್ಲ ಕೂಡ ಕಲಿಸೋದು ಕೂಡ ವೃಕ್ಷಾಸನವೇ. ಈ ವೃಕ್ಷಾಸನ ಅಂತ ಹೇಳೋದು ಒಂಥರ ಮನುಷ್ಯನ ಜೀವನದ ಬದುಕನ್ನು ಗಟ್ಟಿಯಾಗಿ ನಿಲ್ಲಿಸಲಿಕ್ಕೆ ಇರುವಂಥ ಆಸನವೇನೋ ಅಂತ ಕೆಲವೊಮ್ಮೆ ನನಗನ್ಸುತ್ತೆ. ವ್ಯಾಯಾಮ ಬಿಟ್ಟು ಹೇಳಿದಾಗ ಅಥವಾ ಯೋಗ ಬಿಟ್ಟು ಹೇಳಿದಾಗ ಮರಗಳು ಹೇಗೆ ಬೇರೂರಿ ನಿಲ್ಲುತ್ತೋ, ಆ ಗುಡ್ಡ ಕಡ್ದಾಗ ಆ ಮರ ಹೇಗೆ ಉರುಳುತ್ತೋ ಹಾಗೆ ಮನುಷ್ಯನ ಜೀವನ ಕೂಡ. ನಾವು ಗಟ್ಟಿಯಾಗಿ ನಿಂತರೆ ನಮ್ಮ ಸುದ್ದಿಗೆ ಯಾರೂ ಬರೋದಿಲ್ಲ. ಒಂದು ವೇಳೆ ನಾವು ಗಟ್ಟಿಯಾಗಿ ನಿಲ್ಲಿಲ್ಲ ಅಂತ ಹೇಳಿದ್ರೆ ಧೂಳು ಹಾಕಿ ಮುಂದಕ್ಕೆ ಹೋಗ್ತಿರ್ತಾರೆ. ಈ ಸಣ್ಣಕ್ಕಿದ್ದಾಗ ನೀವು ಕೂಡ ಕೇಳಿರ್ಬೋದು ಬೈಗುಳುಗಳನ್ನು, ಏನಂತ ಹೇಳಿದರೆ, ಏನು ಗಟ್ಟಿ ನಿಲ್ಲಿಕ್ಕಾಗೋದಿಲ್ಲ, ತಿನ್ಲಿಕ್ಕಾಗತ್ತಾ, ಗಟ್ಟಿಯಾಗಿ ನಿಲ್ಲಿಕ್ಕಾಗೋದಿಲ್ಲ, ಮಾತಾಡೋಕ್ಕಾಗತ್ತಾ ಅಂತ ಹೇಳಿ ಕೇಳಿರ್ಬೋದು. ಈ ಗಟ್ಟಿಯಾಗಿ ನಿಲ್ಲೋದನ್ನು ವೃಕ್ಷಾಸನ ನಿಮಗೆ ಚೆನ್ನಾಗಿ ಹೇಳ್ಕೊಡುತ್ತೆ. ವೃಕ್ಷಾಸನ ಭಂಗಿಯೇ ಹಾಗೆ, ಒಂದು ಕಾಲ ಮೇಲೆ ಇನ್ನೊಂದು ಕಾಲಿನ ಬಲವನ್ನು ಹಾಕಿ ನಿಮ್ಮ ಇಡೀ ದೇಹದ ಭಾರವನ್ನು ಒಂದೇ ಕಾಲ ಮೇಲೆ ನಿಲ್ಲೋದನ್ನೇ ವೃಕ್ಷಾಸನ ಅಂತ ಹೇಳ್ತಾರೆ. ಅದನ್ನು ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಿದ್ದೇನೆ. ಧನ್ಯವಾದಗಳು.